ಮೊನ್ನೆ ಬೆಂಗಳೂರಿನಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆ ಅಪಘಾತದಲ್ಲಿ ಅವರಿಗೆ ಸಣ್ಣಪುಟ್ಟ ಗಾಯ ಆಗಿರುವುದು ಇವತ್ತು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಅವ್ರಿಗೆ ಭೇಟಿಯಾಗಿ ಅವರ ಆರೋಗ್ಯ ವಿಚಾರಣೆ ಇರುವಾಗ ಇನ್ನೂ ಒಂದು ಸ್ವಲ್ಪ ಮಸೀದಿ ಇರಬೇಕಾಗುತ್ತೆ ಸ್ವಲ್ಪ ಮಟ್ಟಿಗೆ ಚೇತರಿಸ್ಬಿಡೋದು ಅಂಥದ್ದೇನು ಮಾಡ್ತಕ್ಕಂಥದ್ದು ಏನಿಲ್ಲ ಆದರೆ ವಿಶ್ರಾಂತಿಯಿಂದ ಅವಶ್ಯಕತೆ ಇರೋದರಿಂದ ಡಾಕ್ಟರ್ ಸಲಹೆಗಳ ಮೇರೆಗೆ ಇನ್ನೊಂದು ಎರಡು ದಿವಸ ಇಟ್ಕೊಂಡು ಆಮೇಲೆ ಅವರು ಮನೆಗೆ ತರತಕ್ಕಂಥದ್ದು ನಾವು ಮತ್ತು ಅನೇಕ ಜನ ಸ ಶಾಸಕರು ಸಚಿವರು ಅವರಿಗೆ ಶುಭ ಕೋರಿದು ಬೇಗನೆ ಚೇತರಿಸಿಕೊಂಡು ಮತ್ತು ಸಮಾಜ ಸೇವೆಗೆ ಒದ್ದೇಳಿ ಅಂತ ಹೇಳ್ತಕ್ಕಂಥದ್ದನ್ನು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅವ್ರಿಗೆ ವಿಶ್ವಾಸ ಮೊನ್ನೆ ಓಲಾ ಬೆಂಗಳೂರಿನಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆ ಅಪಘಾತದಲ್ಲಿ ಅವರಿಗೆ ಪುಟ್ಟ ಗಾಯ ಆಗಿರೋದ್ರಿಂದ ಇವತ್ತು ಆಸ್ಪತ್ರೆಯಲ್ಲಿ ದಾಖಲಾಗಿದೆ ಅವ್ರಿಗೆ ಭೇಟಿಯಾಗಿ ಅವರ ಆರೋಗ್ಯ ವಿಚಾರಣೆ ಮಾಡಿದಾಗ ಇನ್ನೂ ಒಂದು ಸ್ವಲ್ಪ ದಿವಸ ಇಡಬೇಕಾಗುತ್ತೆ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಂಡರು ಅಂಥದ್ದೇನು ವ್ಯರಿ ಮಾಡ್ತಕ್ಕಂಥದ್ದು ಏನಿಲ್ಲ ಆದರೆ ವಿಶ್ರಾಂತಿಯಿಂದ ಅವಶ್ಯಕತೆ ಇರೋದರಿಂದ ಡಾಕ್ಟರ್ ಸಲಹೆಗಳ ಮೇರೆಗೆ ಇನ್ನೊಂದು ಎರಡು ದಿವಸಲ್ಲಿ ಇಟ್ಕೊಂಡು ಆಮೇಲೆ ಅವರು ಮನೆಗೆ ತೆರಳತಕ್ಕಂಥದ್ದಿದೆ ನಾವು ಮತ್ತು ಅನೇಕ ಜನ ಸ ಶಾಸಕರು ಸಚಿವರು ಅವರಿಗೆ ಶುಭ ಕೋರಿದ್ವಿ ಬೇಗನೆ ಚೇತರಿಸಿಕೊಂಡು ಮತ್ತು ಸಮಾಜ ಸೇವೆಗೆ ಒದ್ದೇಳಿ ಅಂತ ಮಾಡಲಿ ಅಂತ ದೇವರವರು ಪ್ರಾರ್ಥನೆಯನ್ನು ಮಾಡಿ ಅದು ವಿಶ್ವ